ರೆಡಿ ಆದ್ವಿ ನೋಡಿ, ದೈವಿಕ್ಕೂ ರೆಡಿ ಆದ. ಹಾಯ್ ದೈವಿ. ಸೊ ಸ್ನಾನ ಆಯಿತು. ಓ ಹಾಂ, ಟೀ ಟೀ ಮಾಡಾಕತ್ತಿದ್ದೀನಿ ನೋಡಿ. ಎಲ್ಲ ಪಾತ್ರೆ ಎಲ್ಲ ತೊಳೆದಾಯಿತು, ಎಲ್ಲ ಕ್ಲೀನಿಂಗ್ ಆಯಿತು. ಸೊ ಇವಾಗ ಪೂಜೆ ಮಾಡ್ತಿದ್ದೀನಿ, ಪೂಜೆ ಮಾಡಿ ಸಿಗ್ತೀನಿ. Okay guys, bye guys. So black tea ಮಾಡಿದ್ದೀನಿ. ದೇವ್ರ ಪಾತ್ರೆ ತೊಳಿತಾ ಇದ್ದೀನಿ ಇವಾಗ. ದೇವ್ರ ಪಾತ್ರೆ ನೋಡಿ. ಆ್ಯಂಡ್ ಅಕ್ಕಿ ಹಿಟ್ಲೆ ರಂಗೋಲಿ ಹಾಕಿದ್ದೀನಿ, ಅರ್ಶಿನ ಹಚ್ಚಿ ಅಕ್ಕಿ ಹಿಟ್ಲೆ ರಂಗೋಲಿ ಹಾಕಿದ್ದೀನಿ ನೋಡಿ. ಸೊ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ, ಹೇಗೆ ಅಕ್ಕಿ ಹಿಟ್ಲೆ ಹಾಕಿರೋದು. ಸೊ ಇವ್ ನೋಡಿ, ಇವನು ಮೈ ಮೇಲೆ ಎಲ್ಲ ನೋಡಿ ದೇವಿಕೆಲ್ಲ ಚೆಲ್ಕೊಂಡಿದ್ದು. ಸೊ ಇಲ್ಲಿ ನೋಡಿ, ದೇವರು ಹೂ ತೊಗೊಂಬಂದಿಟ್ಟಿದ್ರು ನನ್ನ ಹಸ್ಬೆಂಡ್. ನಾನು ಪೂಜೆ ಮಾಡ್ತಾ ಇದ್ದೀನಿ. ಸೊ ಪೂಜೆ ಮಾಡಿ ಸಿಗ್ತೀನಂತೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಿಗ್ತೀನಿ, ಟೈಮ್ ಆಯಿತು, ಚಲೋ. ಸೊ ಗೈಸ್, ಏಯ್ಟ್ ಫಾರ್ಟಿ ಆಗಿದೆ. ಪೂಜೆ ಎಲ್ಲ ಆಯಿತು ನೋಡಿ. ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡಿದ್ದಾನೆ ನೋಡಿ ದೈವಿಕು. ಸೊ ನಾನು ಇವಾಗ ಡ್ರೆಸ್ ಹಾಕೋಬೇಕು. ಏನು ನಿಂದ ದೈವಿಕ್ ಸ್ಕೂಲ್ಗೆ ಹೋಗಲ್ಲ ಅಂತಾನೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅದನ್ನು ರೆಡಿ ಆದ ಚೀ ಅಮ್ಮಕ್ಕ. ಸೊ ಚಲೋ ಹೊರಡೋಣ. ಹಾಂ, ಬಂದ ತಕ್ಷಣನೇ ಮತ್ತೆ ಟಿಫನ್ ಬೇರೆ ಮಾಡಬೇಕು. ನನ್ಗೆ ಯಾವಾಗಲೂ ನೋಡಿ, ನಾನು ಎಷ್ಟು ಬೇಗ ಎದ್ರೂ ಹೋಗೋದೇ ಒಂಬತ್ತು ಗಂಟೆಗೆ. ಒಂಬತ್ತು ಗಂಟೆ ಮೇಲೆ ನಾನು ಆಗೋದೇ ಇಲ್ಲ ಅಂದ್ಕೊಂಬಿಡಿ ಅಲ್ವಾ ಮಗನಿ? ಚಲೋ ಹೋಗೋಣ, ಚಲೋ. ಹ್ಞೂ.
ಹ್ಞೂ. ಕೂತ್ಕೋದೇವಿ ಕಲೆ.
ಏಯ್, ಟಿವಿ ಒಳಗೆ ಏನೋ ಹೊಂಟೈತಿ, ಏನು ಅಂತ ಗೊತ್ತಿಲ್ಲ. ದೇವಿಗೆ ಈ ಕಡೆ ಬಾ. ಏ ಏನದು ಇವನು ಏನದು ದೇವಿ ತೆಗಿಯೋದನ ನೋಡಿ, ಏನು ಅವತಾರ ನೋಡಿ ಒಂದು. ದೇವಿಗೆ ಬಾಯಿಲಿ ಅಂಶ ಕೈಲಿ ಕಿತ್ಕೋದನ್ನ ಕಡ್ಗಿನ. ಏನದು ಅವನ ಕೈನಲ್ಲಿ ಏನೋ ಕಿತ್ಕೋದನ್ನ ಬೇಕು, ಕಿತ್ಕೋ ಬೇಗ ಕಿತ್ಕೋ. ಕೈನಲ್ಲಿ ಕಡ್ಗೆ ಐತೆ ನೋಡಿ, ಕಿತ್ಕೋದನ್ನ ತೆಗಿ, ಕಿತ್ಕೋದನ್ನ. ಏಯ್
ಯಾಕೆ ಕಿರಿಸ್ತಿದ್ದೀರಿ ನೀವು?
ಇಲ್ಲಿ ನೋಡಿ, ಬಾಯಿಗೆ ಹಾಕೊಂಡು ಏನು ಮಾಡ್ತೇನೆ ನಾನು? ನಾನು ಫೋನ್ ಇಟ್ಕೊಳ್ಳ, ಇವನು ನೋಡ್ಕೊಳ್ಳ ನಾನು. ಥೂ. ಏಯ್ ದೇವಿಕ್ ಬಾಯಿ ಕಡೆನೋ ನೀವು ತಲೆ ಕಾಣ್ತದೆ, ಅದು ಪ್ರೆಸ್ ಮಾಡೋದನ್ನ.
ಅದು ಏಯ್ ಏ.
ಹೇಳಿದ್ನು ಉದ್ದ ಮಾಡೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡು ಉದ್ದ. ಏ ಸರಿ.
ಕಾಯಿ ಒದಿಬೇಡ.
ಹಾಂ, ಬೇಗ ಬಾ ಇಲ್ಲಿ. ಕೆಳಗೆ ಹಾಕು, ಅಲ್ಲೇ ಕೆಳಗೆ ಹಾಕು, ಅಲ್ಲೇ ಕೆಳಗೆ ಹಾಕು. ಹ್ಞೂ, ಹೊಡಿ ಅಲ್ಲೇ. ಹಾಂ, ಅಲ್ಲೇ ಮುಂದೆ ಇಡು, ಮುಂದೆ ಇಡು, ಅಲ್ಲೇ ಟರ್ನ್ ಮಾಡಿ. ಎಷ್ಟು ದೂರ ಇಡ್ತಿದ್ದೀರಿ ನೋಡು, ಹಣ್ಣಿನ ಹತ್ರ ಇಡ್ರಿ. ಹಾಲು ಹಾಕಿ ಬೇಡ್ಕೊಳ್ಳಿ, ಬೇಡ್ಕೊಳ್ಳಿ. ಹಾಂ ಹಾಂ, ಹಾಕು, ಹಾಲು ಹಾಕು. ಈ ಕಡೆ ಬಾರೋ. ನಾ ಹಾಕ್. ಅಮ್ಮು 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 ಅಮ್ಮು. ಹಾಂ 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 ಹಾಂ, ಬಿಡ ಬಿಡು ಬಿಡು ಬಿಡು. ರೀ ನೋಡ್ರಿಲ್ಲಿ ನೋಡ್ರಿಲ್ಲಿ, ನೀನು ಬರಲ್ಲ ನೀನು ಬರಲ್ಲ. ನೋಡಿ ನೋಡಿ ನೋಡಿ. ಹ್ಮ್ ಹಾ ಹಂಗ ಹಂಗ ಹೇಳಾಗ ಹಂಗ ಹೇಳ ಹಂಗ ಹೇಳ. ಹಾ ಬಿಡ, ದೀಪ ಚೆನ್ನಾಗಿ ಬಂತಲ್ಲ, ಅದಕ್ಕೆ ಸ್ಟಾಪ್ ಮಾಡಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಜಸ್ಟ್ ಇವಾಗ ಬಂದು ಟಿಫನ್ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ಟಿಫನ್ ಹೊರಗಡೆ ತೊಗೋತೀನಿ ಅಂದರು ನನ್ನ ಯಜಮಾನ್ರು, ನಾನು ಬೇಡ ಮನೇಲೇ ಪಡ್ಡು ಮಾಡ್ತೀನಿ, ಪಡ್ಡು ಇಟ್ಟಿದೆ ಅಂದೆ. ಸೊ ಪಡ್ಡು ಮಾಡ್ತಾಯಿದ್ದೀನಿ. ಸೊ ನಾವೇನು ಅಂದ್ಕೊಂಡಿದ್ದೀವಿ, ನಮಗೆ ಬೇರೆಯವ್ರ ಚಿಂತೆ ಬೇಡ, ನಮ್ಮ ಚಿಂತೆ ನಮಗೆ ಇರಲಿ. ನಾವೇನು ಅಂದ್ಕೊಂಡ್ರೆ ದೇವರೇ ಆದಷ್ಟು ಬೇಗ ನಮ್ಮ ಆಸೆನ ಈಡೇರಿಸು ಅಂತ ಕೇಳ್ಕೊತೀನಿ. ನನ್ನ ಗಂಡಂಗೆ ಆಯುಷ್ ಆರೋಗ್ಯ ಕೊಟ್ಟು, ನನ್ನ ಮಕ್ಕಳಿಗೂ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಪ್ಪ ದೇವರೇ, ದುಡಿಯೋ ಶಕ್ತಿ ಕೊಡು ಅಷ್ಟೆ. ಸಾಕಾ? ಸಾಫ್ಟಾಗಿದೆ ನೋಡಿ. ಹ್ಞೂ ಅವ್ರು ತಿಂತಾರೆ, ನೀ ಅವ್ರ ಕೈಲಿ ಒಂದು ಕೊಟ್ಕೊಟ್ಟು ಒಂದು ತಿಂತು ಹಾಕೊಂಬರ್ಲ. ಗಾಯ್ಸ್ ಇಲ್ಲಿ ನೋಡಿ, ದೈವಿಕ್ಗೆ ಆ ಒಂದು ರೈಟಿಂಗ್ ಆಗಲಿ ಅಂತ ಚೆನ್ನಾಗಿ ಅಂತ ಹೇಳಿ ಇದ್ರದ್ದು ತೊಗೊಂಬಂದಿದ್ದಾರೆ. ಏನದು ಕಲರ್ಫುಲ್ ರೈಟಿಂಗ್ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಅಂತೆ. Look the content, sketch pad, to the list, memo pad, screen pad ನೋಡಿದ್ದು ಚೆನ್ನಾಗಿದೆ ಏನೋ ಒಂಥರ. ಎ ಬಿ ವಾ ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ನೋಡಿ ಎ ಬಿ ಏನಿದು. ಓಕೆ ಗಾಯ್ಸ್, ನಮ್ಮದು ಟಿಫನ್ ಆಯಿತು. ಟೈಮು ಹನ್ನೆರಡು ಗಂಟೆ ಆಯಿತು. ಸೊ ನೋಡೋಣ ಈವ್ನಿಂಗ್ವರೆಗೂ ಹೇಗೋಗುತ್ತೆ ಬ್ಲಾಗ್ ಅಂತ. ಸೊ ನೋಡಿ ನನ್ನ ದೇವರುಗಳು ಕಾಣಿಸ್ತಿದೀಯಾ? ಅವಮ್ಮ ಬಾರೋ, ಎಲ್ಲೈತೆ ಕಂಪಾಸ್ ನಿಂದು? ಎಲ್ಲ ಹತ್ತಿದ್ಯಾ ನೀನು? ಅಲ್ಲೆಲ್ಲ ಹತ್ತಬೇಡವೋ, ಬೈತಾನೆ ಪಪ್ಪ, ಬೀಳ್ತದದು. ಎಲ್ಲಿದೆ? ಇಲ್ಲಲ್ಲಿ ಇಲ್ಲ ಅಂದೆ, ಕರಿತೀನಂದೆ. ಸೊ ಗೈಸ್ ಸರಿ ಹೋಗೋಣ, ಚಲೋ.
ಸೊ ಆಫ್ಟರ್ ಅದು ಮಲಗಿದಾಗ ನಾನು ನಾನು ಮತ್ತು ನನ್ನ ಮಗ ಒಂದು ಸಾಂಗ್ ವಿಡಿಯೋ ಮಾಡಿದೆ, ಪದಗಳಿಗೆ ಸಿಗದ ಅಂತ ಒಂದು ರೀಲ್ಸ್ ಮಾಡಿದ್ವಿ. ಸೊ ಅವನು ಮಾಡೋಣ ಮಮ್ಮಿ ಮಾಡೋಣ ಅಂತ. ಸೊ ಅವ್ನು ಸ್ಕೂಲ್ಗೆ ಹೋಗ್ಬಿಟ್ಟು ಬಂದಮೇಲೆ ಇದು ಒಂದು ವಿಡಿಯೋ ಮಾಡಿದೆ. ಅದಾದ ನಂತರ ಈವ್ನಿಂಗ್ ಸ್ಟಾರ್ಟ್ ಆಗುತ್ತೆ.
ಅಲ್ಲ ಎಷ್ಟು ಸಿಕ್ಸ್ ಓ ಕ್ಲಾಕ್ ಆಯಿತು. ಸೊ ನಾನು ಕರ್ಪೂರ ಹಚ್ಬಿಟ್ಟು ಬೆಳ್ಕೊಂಡೆ, ದೀಪ ಹಚ್ಕೊಂಡಿದ್ದೀನಿ ಇವಾಗ. ಅದು ನೋಡಿ ಇಲ್ಲಿ ರೈಸ್ ಇಟ್ಟಿದ್ದೀನಿ. ಸೊ ರೈಸ್ ಮಾಡಿ ಅವಳಿಗೆ ಊಟ ಮಾಡಿಸಿ ಎತ್ತಿಡು ಬೇಗ. ಸೊ ಇವತ್ತು ಕಾರ್ತಿಕ್ ಹುಣ್ಣಿಮೆ ಇರೋದ್ರಿಂದ ಹೊರಗಡೆ ದೀಪ ಅಂಟಿಸ್ಕೊಂಡಿದ್ದೀನಿ. ಸೊ ಸಾಯಂಕಾಲ ಆಗಿದೆ. ನನ್ನ ಹಸ್ಬೆಂಡು ಆಫೀಸ್ಗೆ ಹೋದ್ರು ಇವಾಗ. ಓ ಮೈ ಗಾಡ್. ಸೊ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ, ಕತ್ಲೆ ಆಗಿದೆ.
ಫುಲ್ಲು ಮೋಡದಂಗಾಗಿದೆ, ಮಳೆ ಮೋಡದಂಗಾಗಿದೆ. ಸೊ ನೋಡಿ ಕಾಣಿಸ್ತಿದೆಯಲ್ಲ, ಫುಲ್ಲು ಮೋಡ, ಯಾರ್ಯಾರು ಕಾಣಿಸ್ತಾ ಇಲ್ಲ. ಚಲೋ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬ್ಲಾಗ್ನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಚಲೋ, ರೈಸ್ ಮಾಡಿ ಊಟ ಮಾಡಿಸಿ ಮಲಗಿಸ್ತೀನಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬ್ಲಾಗ್ನು ನೋಡಿ, Shorts ನೋಡಿ ಅಂತ ಕೇಳ್ಕೊಳ್ತೀನಿ. Thank you. Next ಬ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್ ಮಾಡೋ ದೇವಿ, ಬಾಯ್ ಮಾಡೋದು. Bye, good night. ಚಲೋ, ಬಾಯ್. ಬೆಳಗ್ಗೆ ಎದ್ದು ಪಲಾವ್ ಮಾಡೋಣ ಅಂದ್ಕೊಂಡ್ರೆ ಇಲ್ಲೇ ಪಲಾವ್ ಆಗ್ತೈತೆ. ಅವನು ಕ್ಯಾರೆಟ್ ಕಟ್ ಮಾಡ್ತಾವನೆ, ಇವನು ಬೆಳ್ಳುಳ್ಳಿ ನೋಡಿ ಏನಂತಾನೆ ಮಾಡಕ್ಕೆ ಕೊಡ್ತಲ್ಲ. ಇಬ್ರದ್ದು ಸ್ಟಡಿ ಆಗಿದೆ, ವರ್ಕ್ ಆಗಿದೆ, ಆಮೇಲೆ ಊಟನೂ ಕೂಡ ಆಗಿದೆ. ಟೈಮ್ ನೋಡಿ ಎಂಟು ಗಂಟೆ ಆಗ್ಲಿಕ್ಕೆ ಬಂತು. ಏನು ಕೆಲಸ ಮಾಡೋಕೆ ಕೊಡ್ತಾ ಇಲ್ಲ ಇವ್ರು. ಏನು ನೀವು ಹಿಂಗೆ ಮಾಡ್ತಿದ್ದೀರಾ ಇಬ್ರು? ಆ ಏನು ಏನು ಅಂತ ಇಬ್ರದು? ಹಾಂ ಯೋ. ಸೊ ಗೈಸ್, ಇವೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲಗಿಸ್ಬೇಕು. ಸೊ ಬೆಳಗ್ಗೆ ಸಿಗ್ತೀನಿ. ಇವತ್ತಿಂದ ನೈಟಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi, welcome back to my YouTube channel. So ಚಲೋ ಹೋಗೋಣ. ಸೊ ನೈಟಿಂದ ಸ್ಟಾರ್ಟ್ ಆಯಿತು, ಪೂಜೆ ಎಲ್ಲ ಆಯಿತು ನೋಡಿ ಇಲ್ಲಿ. ಸೊ ತಾ ಪಾತ್ರೆ ಎಲ್ಲ ತೊಳೆದು ಪಲಾವ್ ಮಾಡಿದ್ದೀನಿ, ತೋರಿಸ್ತೀನಿ. ಸೊ ಅವರು ತಿನ್ಕೊಂಡ್ರು. ಸ್ವಲ್ಪ ಕೆಲಸ ಇದೆ, ಆಚೆ ಹೋಗ್ತಿದ್ದಾರೆ. ಏನು ಕೆಲಸ, ಎದಕ್ಕೆ ಹೋಗ್ತಿದ್ದಾರೆ ಅಂತ ಅವ್ರು ಬಂದಮೇಲೆ ಹೇಳ್ತೀನಂತೆ. ಸೊ ತೆಗಿಯೋಕ್ಕಾಗ್ತಾಯಿಲ್ಲ. ಸೊ ಚಲೋ. ಹ್ಞೂ ರಂಗೋಲಿ ಎಲ್ಲ ಹಾಳು ಮಾಡಿಟ್ಟ ನೋಡಿ ಅವನು. ಅದ್ದು ಅದ್ದು. ಸೊ ಚಲೋ, ಅವನು ಎಲ್ಲೋ ಹೋಗೋವನೆ. ಹೋನೆ ಬಾ, ಇವ್ರ ಮನೆಗೆ ಹೋಗೋಣ ಅವನು, ವೈಷ್ಣವ್ ಇವ್ರ ಮನೆ. ಸೊ ಇಷ್ಟು ಡೋರ್ ಕ್ಲೋಸ್ ಮಾಡಿರ್ತೀನಿ. ಸೊ ಚಲೋ. ಹಾಂ, ನೋಡಿ ಪಾತ್ರೆ ಎಲ್ಲ ತೊಳೆದು ಇಲ್ಲಿ ನೋಡಿ ಜ್ಯೂಸ್ ಎಲ್ಲ ಹಾಕಿಟ್ಟವ್ರೆ, ಎಲ್ಲ ತೊಳೆದೆ. ಪಲಾವ್ ಮಾಡಿದ್ನಂತ ಹೇಳಿದ್ನಲ್ಲ. ಸೊ ಪಲಾವೆಲ್ಲ ಆಗಿದೆ, ತಿಂದಿದ್ದಾರೆ ನನ್ನ ಹಸ್ಬೆಂಡ್ ಕೂಡ. ಇರ್ತೀನಿ ಇವಾಗ. ಟೀ, ಬಿಸಿನೀರು, ಬೇಳೆ, ಅದು ವೈಟ್ ರೈಸು. ಸೊ ಚಲೋ ದೇವಿ ನಮ್ಮ ಅವ್ರ ಮಾ ಆಗೋ ಕೆಲಸ ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೋತೀನಿ.
ಬನ್ನ ಬಂದಿರ ತಾನೆ? ಹ್ಞೂ ಹ್ಞೂ ಅದು ಪೇ ಮಾಡ್ತೀನಿ. ಹೋಗು, ಇದನ್ನು ತಗೊಳಕ್ ಅವನು. ಏ ಹೇ ಟಾಟಾ ಟಾಟಾ ಅಮ್ಮು, ಏ ಅಮ್ಮು ಗುಮ್ಮು ಕೊಡು
ಹ್ಞೂ.
ಬಾ. ತಗಾರ ನೀರು ಕೊಡುತ್ತಾ ಇದ್ದೀನಿ. ಹಾಯ್, ಹೆಲ್ಮೆಟ್ ಯಾವ ಥರ ಅದು? ಮೊದಲೇ ಹೈವೇ ರೋಡಿಗೆಲ್ಲ ಹೋಗ್ತಿರೋದು ನೀನು. ಅಲ್ಲಿ ಬಟ್ಟೆ ಇದೆ ನೋಡು, ಅಲ್ಲಿ ನೋಡು, ಅಲ್ಲಿದೆ ನೋಡು, ಅಲ್ಲಿದೆ ನೋಡು, ಅಲ್ಲಿದೆ ನೋಡು. ಎಲ್ಲ ಚೆಲ್ಲಿ ಹಾಳು ಮಾಡಿದಾರೆ ತಗೋ ಅಲ್ಲಿ ಪಾ ಮಕ್ಕಳು. ನೀರು ತರಲ್ಲ ಒಂದು ಗ್ಲಾಸು. ನಿದ್ದೆ ಫುಲ್ಲು. ಅಮ್ಮು ನಡೀಲಿ ಅಮ್ಮಕ್ಕ ನಡೀಲಿ. ಅಪ್ಪ ನಿಮ್ಮ ನೋಡ್ತಿರೋದು ನೋಡಿ ಅವನು. ಅಪ್ಪ ಕ್ಯಾಟ್ ನೋಡ್ತಾರೆ. ಏ ನೋಡಿಲ್ಲ ನನ್ನ ಭಯ ಅಂತ ತಕ್ಷಣ. ದೈವಿಕ್ ಹೋಗ್ತಾರೆ ಅಲ್ಲಿ, ವೈಷ್ಣವಿ ಮನೆಗೆ ಹೋಗಿದ್ದಾರೆ ಅವನು. ಆಫೀಸ್ ಅಂತ ಹೇಳು ಅವನಿಗೆ. ಏ ಇರ್ಲಿ ಬಿಡು, ಆಡ್ಲಿ. ಬೆಳಗ್ಗಿಂದ ತಲೆ ತಿಂತಾನೆ. ಎ ಸಿ ಬಿ ಅವ್ರ ಬಾಕ್ಸ್ ಕೊಟ್ಟಿದ್ರಲ್ಲ ಹಾಕೊಡು, ಎ ಸಿ ಬಿ ಅವ್ರದ್ದು ಬಾಕ್ಸ್ ಅಲ್ಲಿ ಹಾಕೊಡು ಅಂತ. ಎ ಸಿ ಬಿ ಅವ್ರ ಬಾಕ್ಸ್ ಅಲ್ಲಿ ಹಾಕೊಡು ಮಮ್ಮಿ, ಹಾಕೊಡು. ಹೌದಾ? ಅಲ್ಲಿ ಮಾಡ್ತೀನಿ. ಏಟ್ ಫಾರ್ಟಿ ಫೈವ್ ಆಯ್ತು. ಯವ್ವ ಯವ್ವ ನೋಡಿ ಒಳಗಡೆ ಅಮ್ಮಕ್ಕ ಅಮ್ಮಕ್ಕ. ಸೊ ಟಿ ವಿ ಹಾಕ್ತೀನಿ. ಟಿ ವಿ ಹಾಕ್ಲಮ್ಮ? ಎಲ್ಲ ಕೆಲಸ ಮುಗೀತು ನೋಡಿ. ಬಟ್ಟೆ ಅಂದರೆ ತೊಳೆದಿಲ್ಲ, ಯಾಕಂದರೆ ಬಟ್ಟೆ ಸ್ವಲ್ಪ ಇದೆ. ಸೊ ಕಾಣಿಸ್ತಿದೆಲ್ಲ.
ಸೊ ದೇವರೇ ಒಳ್ಳೇದು ಮಾಡಪ್ಪ, ನಮ್ಮ ನನ್ನ ಗಂಡ ಏನು ಅಂದ್ಕೊಂಡು ನಾನು ಸಕ್ಸಸ್ ಆಗಲಿ. ಸೊ ಚಲೋ, ಮಮ್ಮ ತಿಂತೀನಿ, ನಾನು ಟಿಫನ್ ತಿಂತೀನಿ, ಸಿಗುವ.
ಇದು ಸೊ ಇದು ವಿಡಿಯೋನ ನಾರ್ಮಲಾಗಿ ವಿಡಿಯೋ ಮಾಡಿದ್ದೆ. ಅಂದರೆ ಅದೇ ಅದುದು ರೇಷನ್ ಕೊಡ್ಲಿಕ್ಕಂದ್ರೆ ಇವಾಗೆಲ್ಲ ಆಧಾರ್ ಕಾರ್ಡ್ ಲಿಂಕ್ ಮಾಡಿಬಿಟ್ಟು ಕೊಡ್ತಿದ್ದಾರಂತೆ. ವಿಡಿಯೋ ಏನಂದರೆ ಫೋಟೋಸ್ ಬೇಕು ಅಂತೆ. ಸೊ ಅದೇ ಹೋಗೋಕ್ಕಾಗಿರಲಿಲ್ಲ. ಸೊ ಮನೆಯಲ್ಲೇ ಸ್ವಲ್ಪ ನಾರ್ಮಲಾಗಿ ಟೂ ಸೆಕೆಂಡ್ಸ್ ವೀಡಿಯೋ ಮಾಡಿಬಿಟ್ಟು ಕಳ್ಸೋಕ್ಕೆ ಈ ಥರ ಮಾಡಿದೆ. ಅದಾದ ನಂತರ ನನ್ನ ಮಗನಿಗೆ ಪ್ಲಮ್ ಕೇಕ್ ಏನಾದರೂ ಮಾಡೋಣ ಡಿಫ್ರೆಂಟಾಗಿ, ಬ್ರೆಡ್ ಇರೋದ್ರಿಂದ ಮಾಡಿದೆ.
ನೋಡಿ ಗಾಯ್ಸ್, ನಾನು ಆ್ಯಕ್ಚುಲಿ ಕೇಕ್ ಮಾಡಲು ಬೇಡ ಮಾಡಲು ಬೇಡ ಅಂತ ಥಾಟಲ್ಲಿತ್ತು. ಯಾಕೆಂದರೆ ಏನಾದರೂ ಏನಂತಾರೆ, ಏನಾದರೂ ಒಂದು ಆಗ್ಬಿಟ್ರೆ ಅಂತ ಭಯಕ್ಕೆ ನಾನು ಬ್ಲಾಗ್ ಮಾಡಿರಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಷ್ಟು ಅಸ್ಸಮಾಗಿ ಬಂದಿದೆ ಗೊತ್ತಾ, ನಿಜವಾಗ್ಲೂ ಸ್ಪಾಂಜ್ ಟೈಪ್ ಸಖತ್ತಾಗಿ ಬಂದಿದೆ. ನಾನು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಚೆನ್ನಾಗಿ ಬಂದಿದೆ. ನಂಗೆ ನಿಜವಾಗ್ಲೂ ನಂಬೋಕ್ಕಾಗ್ತಲ್ಲ ಅಲ್ವಾ ದೈವಿಕ್? ಇದು ಕೇಕ್ ದೈವಿಕದಿದ್ದು. ಹ್ಞೂ ಏನು ಹೇಳ್ತಾರೆ?
ಕೇಕ್.
ನನಗೇನು ಹೇಳ್ತೀಯಾ?
ಇಂದಿ ಕೇಕ್.
ನಾನು ನಿಂಗೆ ಕೇಕ್ ಕೊಟ್ಟನಲ್ಲ ಗಿಫ್ಟಾಗಿ, ನನಗೇನು ಹೇಳ್ತೀಯ ಅಂದೆ?
ಇಷ್ಟು ಕೊಟ್ಟಿದ್ದ cake.
Thank you mummy ಅನ್ಬೇಕು.
Thank you mummy.
ಹ್ಞೂ
Thank you.
ಚೆನ್ನಾಗಿದೆಯಾ?
ಹ್ಞೂ.
ನಿಜ ನಿಜ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಗಾಯ್ಸ್.
ಚೆನ್ನಾಗಿ.
ಓ ಮೈ ಗಾಡ್. ನೋಡೋಣ ಇರಿ ಒಂದು ಸ್ವಲ್ಪ ಕಟ್ ಮಾಡಿ ಹಂಗೆ ಹಿಡ್ಕೊ, ನೋಡೋಣ ಕಟ್ ಮಾಡಿ ಇರು. ನಿಜ ನಂಬೋಕೆ ಆಗ್ತಾಯಿಲ್ಲ ಇದು ಕೇಕ್ ಅಂತ. ವೆರಿ ನೈಸ್, ನಿಜವಾಗ್ಲೂ ನೈಸ್. ತಡಿ ಇರು ಒಂದು ನಿಮಿಷ.
ಬೇಕು ನಂಗೆ ದೊಡ್ಡ ಬೇಕು.
ಆಯ್ತಿರು ಒಂದು ನಿಮಿಷ. ನಿಜವಾಗ್ಲೂ ನಂಬೋಕ್ಕಾಗ್ತಾ ಇಲ್ಲ, ಸಖತ್ತಾಗಿದೆ ಮಾತ್ರ, ಅಸ್ಸುಮಾಗಿದೆ. ನಂಗಂತೂ ತುಂಬ ಇಷ್ಟ ಆಯಿತು. ನಿಂಗೆ ದೇವಿ ಇಷ್ಟ ಆಯ್ತಾ?
ನಂದು ನಂದದು.
ನಿಂದೇ ಆಯಿತು, ಓಕೆ. ಇಷ್ಟ ಆಯ್ತಾ ಕೇಕ್?
ಹಾಂ.
ಇಷ್ಟ ಆಯ್ತಾ ನಿಂಗೆ?
ಹಾಂ.
ಓಕೆ. ಸೊ ಫೈನಲಿ ನಮ್ಮದು ಕೇಕ್ ರೆಡಿ ಆಯಿತು, ಬ್ರೆಡ್ ಕೇಕು. ಡಿಚ್ಚಿ ಡಿಚಿಕ್ ಡಿಚ್ಚಿ ಡಿಚಿಕ್ ಡಿಚ್ಚಿ ಡಿಚಿಕ್ ಡಿಚ್ಚಿ ಡಿಚಿಕ್. ಹಾಂ ಕೊಡು ದೇವಿಕಿಗೆ ಆರ್ಡ್ರ್.
ಇಬ್ರು ಕದ್ದು ಮುಚ್ಚಿ ಆಪಲ್ ತಿನ್ನತ್ತಾರ ನೋಡಿ ಇಲ್ಲಿ ನೋಡಿ, ಇಬ್ರು ಕೈಯಾಗ ಒಂದೊಂದು ಆಪಲ್. ಹಾ ಹ್ಞೂ ಏನು ನಿಮ್ಮಿಬ್ರದ್ದು ಆಟ? ಹಲೋ, ಅದು ಅದಮ್ಮ.
ಇದು ನೈಟ್ ಮಲ್ಕೋಬೇಕಾದ್ರೆ ಎಂಡಿಗೆ ಇದು ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Next ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.